ಪ್ರಾರ್ಥನೆ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹಿತ ಬಂಗಾರಿ ಕ್ಯಾಂಪಿನ ಶ್ರೀ ಸಿದ್ಧಾಶ್ರಮದಲ್ಲಿ ಶ್ರೀ ಮಾತೆ ಜಗ ಗಾಯತ್ರಿ ಮಾತೆಯ ರಥೋತ್ಸವವು ಅದ್ಧೂರಿಯಾಗಿ ಜರುಗಲಿದೆ. ಮತ್ತು ಎಂಟನೆಯ ತಾರೀಕು ಸಾಯಂಕಾಲ ನಾಲ್ಕರಂದು ನಾಲ್ಕು ಗಂಟೆಯಿಂದ ಶ್ರೀಮದ್ ಜಗದ್ಗುರು ಹ್ಮ್, ಗಿರಿರಾಜ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಶ್ರೀ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಜರುಗಲಿದೆ. ಅಡ್ಡಪಲ್ಲಕ್ಕಿಯಲ್ಲಿ ಸರ್ವ ಸದ್ಭಕ್ತರು ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಒಂಬತ್ತನೇ ತಾರೀಕು ಬೆಳಗಿನ ಜಾವ ಶ್ರೀ ಶ್ರೀಶೈಲ ಮಹಾಸನ್ನಿಧಿಯವರ ಆ, ಇಷ್ಟಲಿಂಗ ಮಹಾಪೂಜೆ. ಆ ಪೂಜೆಯಲ್ಲಿಯೂ ಸಹಿತ ಎಲ್ಲ ಭಕ್ತರು ಭಾಗವಹಿಸಬೇಕು ಮತ್ತು ಜಗದ್ಗುರುಗಳ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸಾಯಂಕಾಲ ರಥೋತ್ಸವ, ಗಾಯತ್ರಿ ಮಾತೆಯ ರಥೋತ್ಸವ, ಅದು ಮಹಿಳೆಯರಿಂದ. ಆ ಮಹಿಳೆಯರೇ ಆ ತೇರನ್ನು ಎಳೀತಾರೆ. ಅದೇ ರೀತಿಯಾಗಿ ಆ ತೇರಿಗೆ ಮಾತ್ರ ಉತ್ತತ್ತಿಯನ್ನು ಮಾತ್ರ ಎಸೆಯಬೇಕು ಅಂತ ಹೇಳಿ ವಿನಂತಿಸಿಕೊಳ್ಳುತ್ತೇವೆ. ಈ ತೇರನ್ನು ಎಳೆಯುವುದರಿಂದ ಕಂಕಣ ಯೋಗ ಮತ್ತು ಸಂತಾನ ಯೋಗ, ಇನ್ನಿತರ ಸರ್ವ ಕಷ್ಟಗಳು ದೂರಾಗಿ ಸುಖ ಲಭಿಸುತ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಗಾಯತ್ರಿ ಮಾತೆಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ವಿನಂತಿಸಿ ಎಲ್ಲರನ್ನು ಆಹ್ವಾನಿಸುತ್ತೇವೆ.